ನಾವು 1,13,000 ಚಿಲ್ಲರೆ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಅಂತರ ಕಡಿಮೆ ಆಯಿತು. ಆದರೆ ಕೂಡ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ NDAಗೆ ಹಾಗೂ BJPಗೆ. ಕರ್ನಾಟಕದಲ್ಲಿ 20+ ಅಂತ ಹೇಳಿದ್ವಿ ನಾವು. ಈಗ 16 + 2 18 ಆಗಿದೆ. ಇನ್ನು 2-3 ಕ್ಷೇತ್ರ ಆಗಬೇಕು. ಖಂಡಿತವಾಗಿ 20 ಕ್ಷೇತ್ರ ಆಗ್ತದೆ. 300+. ಯಾಕಂದರೆ ನಾವು 400 ಬಾರ್ ಅಂತ ಏನು ಅಂದ್ಕೊಂಡಿದ್ರೆ ಅದು ಆಗಲಿಲ್ಲ. ಕೆಲವು ಕಡೆ ಉತ್ತರ ಪ್ರದೇಶದಲ್ಲಿ ನಮಗೆ ತುಂಬಾ ಹೊಡೆತ ಬಿದ್ದಿದೆ. ಆದರೆ ಕೂಡ ಈ ಸತಿ ಮತ್ತೆ ಮೋದಿಯವರು ಪ್ರಧಾನಮಂತ್ರಿ ಆಗ್ತಂತ ಏನು ಹೇಳಿದೆ, ಅದನ್ನು ನಾವು ಈ ಇಡೀ ಭಾರತ ದೇಶ ಜನ ಕೊಟ್ಟಿದ್ದಾರೆ. ಅದೇ ರೀತಿ ಮಲ್ಲೇಶ್ ಬಾಬು ಅವರು ಒಳ್ಳೆ ಸುಸಂಸ್ಕೃತರು ಅಂತ ಹಿಂದೆ ಎರಡು ಸತಿ ಹೇಳಿದ್ದೆ, ಗೆಲ್ತಾರೆ ಖಂಡಿತವಾಗಿ ಅಂತ. ಸ್ವಲ್ಪ ಅಂತರ ಕಮ್ಮಿ ಆಗ್ಬೋದು, ಬಟ್ ಒಳ್ಳೆ ವ್ಯಕ್ತಿನ ಕೋಲಾರ ಜನತೆ ಆಯ್ಸ್ಕೊಂಡಿದ್ದಾರೆ. ಖಂಡಿತವಾಗಿ ಕೋಲಾರಕ್ಕೆ ಏನು ಬೇಕು, ಹಿಂದೆ ಏನು ಸಂಸದರು ಮಾಡಿದರು ಅದನ್ನು ಮುಂದುವರಿಸ್ಕೊಂಡು ಕೇಂದ್ರ ಸರ್ಕಾರದಿಂದ ಏನು ಬರಬೇಕು ಇದಕ್ಕೆ ಡೆವಲಪ್ಮೆಂಟ್ಸು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಕೋಲಾರ ಡೆವಲಪ್ಮೆಂಟ್ ಮಾಡಬೇಕು, ಮತ್ತು ಏನು ಒಂದು ಉಪನಗರ ಬೆಂಗಳೂರಿಗೆ ಕೋಲಾರ ಆಗಬೇಕಂತ ಒಂದು ಇದೆ, ಮತ್ತು ನೇರ ಕೋಲಾರದಿಂದ ಬೆಂಗಳೂರಿಗೆ ರೈಲು ಆಗಬೇಕು, ಮತ್ತು ಮೆಟ್ರೋ ಕೋಲಾರವರೆಗೂ ಇದನ್ನು ಸರಳಿಸ್ಬೇಕು ಅಂತ ನಾವು ಇದು ಮಾಡಿದ್ವಿ. ಅದಕ್ಕೆಲ್ಲ ನಮ್ಮ ನೂತನ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಇದು ಮಾಡ್ತಾರೆ. ಮತ್ತು ಎಲ್ಲರ ಕೋಲಾರದ ಎಲ್ಲ ಸುಮಾರು ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ, ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹಾಗೂ JDS ಪರವಾಗಿ ನೂತನ ಸಂಸದರಾದಂಥ ಮಲ್ಲೇಶ್ ಅವರಿಗೆ ನನ್ನ ವೈಯಕ್ತಿಕವಾದಂಥ ಅಭಿನಂದನೆ ಅಲ್ಲೂ ಅರ್ಪಿಸ್ತಾ ಇದ್ದೀನಿ. ಅವ್ರನ್ನ ಏನು ಮೀಟ್ ಆಗುವಂಥ ಅವಕಾಶ ಸಿಗ್ತದೆ, ಹೋಗ್ತಾ ಇದ್ದೀನಿ ಈಗ. ಖಂಡಿತವಾಗಿ ಕೋಲಾರ ಜನತೆಗೆ ಏನು ಮಲ್ಲೇಶ್ ಬಾಬು ಪರವಾಗಿ ವೋಟ್ ಮಾಡಿದ್ದಾರೆ ಎಲ್ಲ ಸುಮಾರು 7 ಲಕ್ಷ ಜನಕ್ಕೂ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.